Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗಾಯ್ಸ್, ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಬಂದು ನವರಾತ್ರಿಯ ಮೊದಲನೇ ದಿನ. ಸೊ ಹಾಗಾಗಿ ದಯವಿಟ್ಟು ಭಕ್ತಾದಿಗಳು ಯಾರ್ಯಾರು ನವರಾತ್ರಿ ಮಾಡ್ತಾ ಇದ್ದೀರಾ, ಹಾಗೆಯೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನವರಾತ್ರಿ ಅನ್ನೋದು ತುಂಬಾನೇ ಒಂದು ಪ್ರಾಮುಖ್ಯತೆಯನ್ನು ಕೊಡುತ್ತೆ ಅಲ್ವಾ? ಸೊ ಎಲ್ಲರೂ ಕೂಡ ಓಂ ಶ್ರೀ ದುರ್ಗಾಯೇ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದೊಂದು ಕಮೆಂಟ್ನ ಮಾಡಿ. ಹಾಗೆಯೇ ನೀವು ಕೂಡ ಈ ಒಂದು ಸ್ತೋತ್ರನ ನೀವು ಹೇಳ್ಕೊಳ್ಳಿ, ಇವತ್ತಿನ ದಿನ ತುಂಬಾನೇ ಒಳ್ಳೇದಾಗುತ್ತೆ, ಓಕೆನಾ? ಸೊ ಗೈಸ್, ಏನಂದ್ರೆ ಈ ನವರಾತ್ರಿ ಬಂದು ನಮ್ಮ ಮೈಸೂರಿನಲ್ಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ನ ಮಾಡ್ತಾರೆ, ಆಯ್ತಾ? ಅದು dasara ಅಂದ್ರೆ ತುಂಬಾನೇ ನಮ್ಮ ಮೈಸೂರಿನಲ್ಲಿ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಅದೆಲ್ಲವೂ ಗೊತ್ತಿರೋ ವಿಷಯನೇ ಅಲ್ವಾ? ಹಲವಾರು ಊರುಗಳಿಂದ ಎಲ್ಲ ಬಂದು, ಆಕ್ಚುಲಿ ಬೇರೆ ಬೇರೆ ದೇಶಗಳಿಂದ ಕೂಡ ಬರ್ತಾರೆ ನಮ್ಮ ಊರಿನ, ಅಂದ್ರೆ ನಮ್ಮ ಮೈಸೂರಿನ ದಸರಾನ ನೋಡ್ಲಿಕ್ಕೆ. ಸೊ ಈ dasara ಮತ್ತೆ ಈ ನವರಾತ್ರಿ ಅನ್ನೋದನ್ನ, ಆಯುಧ ಪೂಜೆ ಇಷ್ಟನ್ನ ನಮ್ಮ ಮೈಸೂರಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಆಯ್ತಾ? ಈ ಅಂದ್ರೆ ಈ ನವರಾತ್ರಿ ಬಂದು ದುರ್ಗಾದೇವಿಗೆ ಸಮರ್ಪಿತವಾಗಿದೆ ಅಂತಾನೆ ಹೇಳ್ಬೋದು, ಆಯ್ತಾ? ದುರ್ಗಾದೇವಿ ಏನಪ್ಪಾ ಅಂತ ಅಂದ್ರೆ ಆ ಈ ತರ ಬಂದು ಅಂದ್ರೆ ಈ ನವರಾತ್ರಿನಲ್ಲಿ ದುರ್ಗಾದೇವಿನ ವಿಶೇಷವಾಗಿ ಅಲಂಕಾರ ಮಾಡಿ, ಅಂದ್ರೆ ಒಂಬತ್ತು ರೂಪಗಳಲ್ಲಿ ದೇವ್ರನ್ನ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ, ಸರಿನಾ? ಭಕ್ತಾದಿಗಳೆಲ್ಲ ಉಪವಾಸ ಮಾಡಿ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ದೇವ್ರಿಗೆ ಅಲಂಕಾರ ಮಾಡಿ ಒಂದು ಪ್ರಾರ್ಥನೆ ಮಾಡಿ ಅವ್ರಿಗೆ ಬೇಕಾಗಿರುವಂತ ಅಂದ್ರೆ ವರಗಳನ್ನ ಕೇಳ್ಕೊಂಡು ದೇವ್ರ ಹತ್ರ ಪಡ್ಕೊಳ್ತಾರೆ, ಸರಿನಾ? ಅದ್ರ ಜೊತೆಗೆ ಗಾಯಸ್ ಏನಪ್ಪಾ ಅಂತಂದ್ರೆ ಸಂಪತ್ತಿನ ಅಧಿದೇವತೆಯಾದ lakshmidevi ತನ್ನ ವೈಕುಂಠನ ಬಿಟ್ಟು ಬಂದು ಈ ಒಂಬತ್ತು ದಿನಗಳ ಕಾಲ ನಮ್ಮ ಅಂದ್ರೆ ನಮ್ಮ ಭೂಮಂಡಲದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ, ಓಕೆನಾ? ಆ ಮೇಲ್ಗಡೆ ವೈಕುಂಠನ ಬಿಟ್ಬಿಟ್ಟು ಬಂದು ಇಲ್ಲಿ ಅಂದ್ರೆ ನಮ್ಮ ಭೂಮಿ ಮೇಲೆ ನಮ್ಗಳ ಜೊತೆ ಫುಲ್ಲು ಎಲ್ಲಾರ ಮನೆಗೂ ಹೋಗಿ ಯಾರ್ಯಾರು ಪೂಜೆ ಮಾಡಿರ್ತಾರೆ ಅವ್ರ ಮನೆಗೆ ಎಲ್ಲಾರ್ಗೂ ಹೋಗಿ ಪ್ರಸಾದನ ಆ ಸ್ವೀಕರಿಸ್ಬಿಟ್ಟು ತಾಯಿಗೆ ಆ ದೇವಿಗೆ ಅಂದ್ರೆ ಆ ಪೂಜೆ ಏನಾದ್ರೂ ಇಷ್ಟ ಆದ್ರೆ ದೇವಿಗೆ ಎಲ್ಲಾರ್ಗೂ ಕೂಡ ಅಂದ್ರೆ ಪ್ರಸಾದ ಎಲ್ಲ ಸ್ವೀಕರಿಸ್ಬಿಟ್ಟು ಆಶೀರ್ವಾದನ ಮಾಡಿ ಹೋಗ್ತಾಳೆ ಅಂತ ಹೇಳ್ತಾರೆ, ಆಯ್ತಾ? ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಗಾಯ್ಸ್, ಈ ನವರಾತ್ರಿ ಬಂದು ಅಕ್ಟೋಬರ್ ಥರ್ಡ್ ಅಂದ್ರೆ ಇವತ್ತು ಇವತ್ತಿನಿಂದ ಹನ್ನೆರಡು ಅಕ್ಟೋಬರ್ ಹನ್ನೆರಡನೇ ತಾರೀಕುವರೆಗೂ ಇದೆ, ಓಕೆನಾ? ಅಂದ್ರೆ ವಿಜಯದಶಮಿ ದಿನ ಎಂಡ್ ಆಗುತ್ತೆ ಇದು. ಈ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ನವರಾತ್ರಿ ಒಳಗಡೆ ಅಂದ್ರೆ ಮುಗಿಯೋ ಅಷ್ಟರಲ್ಲಿ ಗಾಯ್ಸ್ ನಾನು ಕೆಲವೊಂದು ವಸ್ತುಗಳನ್ನ ಹೇಳ್ತೀನಿ ನಿಮ್ಗೆ. ಆ ವಸ್ತುಗಳನ್ನ ನೀವು ತಗೊಂಡ್ ಬಂದ್ಬಿಟ್ರೆ ಗಾಯ್ಸ್ ಮನೆಗೆ, ಅದೇನು ತುಂಬಾ ದುಡ್ಡು ಖರ್ಚು ಮಾಡಿ ತರುವಂತ ವಸ್ತುಗಳನ್ನ ಏನೇನಲ್ಲ, ಓಕೆನಾ? ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆ ಆ ವಸ್ತುಗಳನ್ನ ನೀವು ತಂದ್ಬಿಟ್ರೆ ಮನೆಗೆ ನಿಮ್ಮ ಮನೆಯಲ್ಲಿ ಒಂದು ಸಂಪತ್ತು ಅನ್ನೋದು ಸಮೃದ್ಧಿ ಆಗುತ್ತೆ. ಹಾಗೇನೆ ಆ ದುರ್ಗಾ ದೇವಿಗೂ ಕೂಡ ತುಂಬಾನೇ ಖುಷಿ ಪಡ್ತಾಳೆ ದೇವಿ. ನಿಮ್ಮ ಮನೆಗೆ ಬಂದಾಗ ದೇವಿ ಕೂಡ ತುಂಬಾ ಖುಷಿ ಪಡ್ತಾಳೆ. ಹಾಗೇನೆ ಆ ಒಂದು ಸಂಪತ್ತನ್ನು ಸಮೃದ್ಧಿ ಆಗುತ್ತೆ. ಹಾಗೇನೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಆಗಿರಬಹುದು ಅಥವಾ ನಿಮ್ಮ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಮನೇಲಿ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಗಾಯ್ಸ್ ಈ ನವರಾತ್ರಿ ಒಳಗಡೆ ಆ ಮೂರು ವಸ್ತುಗಳನ್ನ ನೀವು ತಂದ್ಬಿಟ್ರಂತೂ ನಿಜವಾಗ್ಲೂ ಕಡು ಬಡವ ಕೂಡ ಶ್ರೀಮಂತ ಆಗ್ತಾನೆ ಅಂತ ಹೇಳ್ತಾರೆ, ಓಕೆನಾ? ಸೊ ಅದೇ ರೀತಿ ಕಡು ಬಡವ ಕೂಡ ಶ್ರೀಮಂತ ಗ್ಯಾರಂಟಿ ಹಾಗೆ ಆಗ್ತಾರೆ, ಓಕೆನಾ? ಸೊ ಈ ಮೂರು ವಸ್ತುಗಳನ್ನ ತರದಂತೂ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಅದ್ ಯಾವ ಮೂರು ವಸ್ತುಗಳು ಅಂತ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ತಡ ಮಾಡದೆ ಅದ್ ಯಾವ ಮೂರು ವಸ್ತುಗಳಂತ ನಾನು ನಿಮ್ಗೆ ಹೇಳ್ತೀನಿ. ಗೈಸ್, ಏನಂದ್ರೆ ಇದರಲ್ಲಿ ಮೊದಲನೇ ವಸ್ತು ಬಂದು ಆ ದೇವಿಗೆ ತುಂಬಾ ಪ್ರಿಯವಾದದ್ದು ಯಾವ್ದು ಹೇಳಿ? ಅಲಂಕಾರ, ಆಯ್ತಾ? ದೇವಿನ ನಾನಾ ರೀತಿ ಅಂದ್ರೆ ಒಂಬತ್ತು ರೂಪದಲ್ಲಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಾರೆ ಅಲ್ವಾ ಈ ಒಂಬತ್ತು ದಿನದಲ್ಲಿ. ಸೊ ದೇವಿಗೆ ಅಲಂಕಾರಿಕ ವಸ್ತುಗಳು ಅಂದ್ರೆ ತುಂಬಾನೇ ಇಷ್ಟ. ದೇವಿಗೆ ಬಳೆ ಆಗಿರ್ಬೋದು, ಹೂವು ಆಗಿರ್ಬೋದು, ಹಾಗೇನೆ ಕಣ್ಕಪ್ಪ ಆಗಿರ್ಬೋದು, ಮೂಗುತಿ ಆಗಿರ್ಬಹುದು, ಇಲ್ಲ ಬೇರೆ ಬೇರೆ ರೀತಿ ಈ ತರ ನಾವು ಏನೇನೋ ವಸ್ತುಗಳನ್ನ ಅಂದ್ರೆ ನಾವು ಮೇಕಪ್ ಐಟಮ್ಸ್ ಏನೇನು ಯೂಸ್ ಮಾಡ್ತೀವಿ ಆ ತರ ಅಲಂಕಾರಿಕ ವಸ್ತುಗಳು ಅಂದ್ರೆ ದೇವಿಗೆ ತುಂಬಾನೇ ಇಷ್ಟ. ಆ ತರ ಅಲಂಕಾರಿಕ ವಸ್ತುಗಳನ್ನ ತಂದ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಮಾಮೂಲಿ ಪೂಜೆ ಮಾಡ್ತೀರಾ ಅಲ್ವಾ, ಅದ್ರ ಜೊತೆಗೆ ಒಂದು ದೇವಿ ಫೋಟೋನ ತಗೊಂಡ್ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ಈ ಟೈಮಲ್ಲಿ ಅಂದ್ರೆ ಈ ಮೊದಲನೇ ದಿನನೇ ನೀವು ತಂದ್ರು ಒಳ್ಳೇದು, ಅಥವಾ ನೆಕ್ಸ್ಟ್ ಈ ಒಂಬತ್ತು ದಿನದಲ್ಲಿ ನೀವು ತಗೊಂಡ್ ಬಂದ್ರು ಒಳ್ಳೇದು. ಅಕಸ್ಮಾತ್ ನಿಮ್ಮ ಮನೇಲಿ ದೇವಿ ಫೋಟೋ ಇದ್ರೆ ಈ ಅಲಂಕಾರಿಕ ವಸ್ತುಗಳನ್ನ ತಂದ್ಬಿಟ್ಟು ನೀವು ಆ ದೇವಿ ಮುಂದೆ ಇಟ್ಟುಬಿಟ್ಟು ನೀವು ಪೂಜೆನ ಮಾಡಿದ್ರೆ ನಿಜವಾಗ್ಲೂ ದೇವಿ ತುಂಬಾನೇ ಆ ಇಷ್ಟಪಡ್ತಾಳೆ, ಆಯ್ತಾ? ಅಲಂಕಾರಿಕ ವಸ್ತು ಅಂದ್ರೆ ದೇವಿಗೆ ತುಂಬಾ ಇಷ್ಟ ಅಲ್ವಾ, ನಿಮ್ಗೆ ತುಂಬಾನೇ ಒಳ್ಳೇದಾಗತ್ತೆ. ಈ ಅಲಂಕಾರಿಕ ವಸ್ತುಗಳಿಗೆ ಏನ್ ನೀವು ಜಾಸ್ತಿ ಏನ್ ದುಡ್ಡು ಖರ್ಚು ಮಾಡೋದೇನು ಇಲ್ಲ ಅಲ್ವಾ. ಸೊ ಇದನ್ನ ತಂದ್ಬಿಟ್ಟು ನೀವು ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಗೆ ಏನ್ ವರ ಬೇಕೋ ಅದನ್ನ ಕೇಳಿದ್ರೆ ದೇವಿ ನಿಜವಾಗ್ಲೂ ಕೊಟ್ಟೆ ಕೊಡ್ತಾಳೆ, ಆಯ್ತಾ? ದೇವಿಗೆ ತೃಪ್ತಿ ಸಂತೃಪ್ತಿ ಅಂತೂ ಹಾಗೆ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಸ್ತುನ ತರದ್ನ ಮರಿಬೇಡಿ. ಹಾಗೇನೆ ಗಾಯ್ಸ್, ಇನ್ನೊಂದೇನಪ್ಪಾ ಅಂತಂದ್ರೆ ಈ ಒಂಬತ್ತು ದಿನಗಳಲ್ಲಿ ನೀವು ಸ್ನಾನ ಮಾಡ್ಬೇಕಾದ್ರೆ ನೀರಿಗೆ ಸ್ವಲ್ಪ ಅರಿಶಿನ ಹಾಕೊಂಡು ಮಾಡಿದ್ರೆ ತುಂಬಾನೇ ಒಳ್ಳೇದು, ಆಯ್ತಾ? ಆ ತುಂಬಾ ಜನ ಅರಿಶಿನ ಮೈಗೆಲ್ಲ ಹಚ್ಕೊಂಡು ಈ ಟೈಮಲ್ಲಿ ಸ್ನಾನನ ಮಾಡ್ತಾರೆ, ನಾನು ಕೂಡ ನೋಡಿದ್ದೀನಿ. ಯಾಕಂದ್ರೆ ನಮ್ಮ ಮನೆ ಪಕ್ಕ ಒಬ್ರು ಆ, ಈ ದೇವಿ ಅಂದ್ರೆ durgadevi ಪೂಜೆನ ನವರಾತ್ರಿನ ಮಾಡ್ತಾ ಇದ್ರು. ಅವರು ಅಷ್ಟೇ ಸ್ವಲ್ಪ ಲೈಟಾಗಿ ಅಂತಂದ್ರೆ ತುಂಬಾ ಜಾಸ್ತಿ ಎಲ್ಲ ಹಚ್ಕೊಳ್ಳೋದಿಲ್ಲ, ಲೈಟಾಗಿ ಮೈಗೆಲ್ಲ ಅರಿಶಿನ ಹಚ್ಕೊಂಡು ಕ್ಲೀನಾಗಿ ಸ್ನಾನ ಮಾಡ್ಕೊಂಡು ಮನೆಯಲ್ಲಿ ಆ ಆದಷ್ಟು ಚೆನ್ನಾಗಿ ಪೂಜೆನ ಮಾಡ್ತಾ ಇದ್ರು. ನಾನು ಕೂಡ ನೋಡಿದೀನಿ, ಅದಕ್ಕೆ ಹೇಳ್ದೆ ಸ್ವಲ್ಪ ಅರಿಶಿನ ಹಾಕೊಂಡು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇನ್ನು ನೆಕ್ಸ್ಟ್ ಎರಡನೇ ವಸ್ತು ಯಾವ್ದನ್ನ ತರಬೇಕು ಮನೆಗೆ ಅಂತ ನೀವು ಕೇಳೋದಾದ್ರೆ ಆ ಗೈಸ್, ಏನಪ್ಪಾ ಅಂತಂದ್ರೆ ಇವಾಗ ಆ ದೇವಿಗೆ ಬಂದು ಆ ಉಪ್ಪು ಮತ್ತೆ ಅರಿಶಿನ ಅನ್ನೋದು ತುಂಬಾನೇ ಇಷ್ಟ, ಆಯ್ತಾ? ಉಪ್ಪು ಬಂದು ಸಮುದ್ರದಲ್ಲಿ ಉದ್ಭವವಾಗಿರೋದು ಅಂತ ಹೇಳ್ತಾರೆ. ಹಾಗೇನೆ lakshmidevi ಕೂಡ ಸಮುದ್ರದಲ್ಲಿ ಉದ್ಭವ ಆಗಿರೋದ್ರಿಂದ lakshmidevi ಗೆ ಉಪ್ಪು ಅನ್ನೋದು ತುಂಬಾನೇ ಇಷ್ಟ. ಸೊ ಈ ಉಪ್ಪು ಮತ್ತೆ ಅರಿಶಿನ ಮನೆಗೆ ತರದ್ನ ಮರಿಬೇಡಿ, ಸರಿನಾ? ಉಪ್ಪು ಒಂದ್ ಪ್ಯಾಕೆಟ್ ತಂದ್ಬಿಟ್ಟು ಅರಿಶಿನ ಒಂದ್ ಪ್ಯಾಕೆಟ್ ತಂದ್ಬಿಟ್ಟು ದೇವಿ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ, ದೇವಿಗೆ ನಿಜವಾಗ್ಲೂ ಸಂತೃಪ್ತಿ ಆಗೇ ಆಗುತ್ತೆ. ದೇವಿ ನಿಮ್ಮ ಮನೆಗೆ ಎಲ್ಲಾರ್ಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗಾಯ್ಸ್, durgadevi ಗೆ ನವಿಲುಗರಿ ಅಂದ್ರೆ ತುಂಬಾನೇ ಇಷ್ಟ, ಆಯ್ತಾ? ಈಗ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ನವಿಲುಗರಿನ ತಂದ್ಬಿಟ್ಟು ಅಂದ್ರೆ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಇನ್ನು ಕೆಲವರು ಶೋಕೇಸ್ ಒಳಗಡೆ ಇಡೋದು, ಇಲ್ಲ ಶೋಗಿಡೋದು ಆ ತರ ಮಾಡ್ತಾರೆ. ಆ ತರ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ನವಿಲುಗರಿಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ. ಸೊ ಹಾಗಾಗಿ ನೀವು ಶೋಗೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ಪೂಜಾ ಕೊಠಡಿಯಲ್ಲಿ ಇಟ್ಬಿಟ್ಟು ಅದನ್ನ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅದು ಅಲ್ಲದೆ ದುರ್ಗಾ ಮಾತೆಯ ಫೋಟೋದ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಗಾಯ್ಸ್ ತುಂಬಾನೇ ಒಳ್ಳೇದಾಗುತ್ತೆ. ಆ ದೇವಿ ಒಂದು ಕಷ್ಟನ ಕಳೆದು ನಿಮ್ಗೆ ಸಿರಿ ಸಂಪತ್ತನ್ನೇ ಕೊಡ್ತಾಳೆ, ಆಯ್ತಾ? ಯಾಕಂದ್ರೆ ನವಿಲುಗರಿ ಅಂದ್ರೆ ದೇವಿಗೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ನವಿಲುಗರಿನ ನೀವು ಹೊಸದಾಗಿ ತಂದ್ಬಿಟ್ಟು ದೇವಿ ಮುಂದೆ ಇಟ್ಟು, ದೇವಿ ಫೋಟೋ ಮುಂದೆ ಸುಮ್ಮನೆ ಈ ರೀತಿ ನವಿಲುಗರಿನ ಈ ತರ ಮಾಡ್ಬೇಕು ನೀವು. ಅಂದ್ರೆ ಗಾಳಿ ಬೀಸ್ತಾರಲ್ಲ ಆ ತರ ಈ ತರ ನವಿಲುಗರಿನ ಫೋಟೋ ಮುಂದೆ ಈ ತರ ಮಾಡ್ಬಿಟ್ಟು ಇಟ್ಟುಬಿಟ್ಟು ಪೂಜೆನ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ನೆಮ್ಮದಿ ಅನ್ನೋದು, ಸಿರಿ ಸಂಪತ್ತು ಅನ್ನೋದು ಪ್ರಾಪ್ತಿ ಆಗೇ ಆಗುತ್ತೆ, ಓಕೆನಾ? ದೇವಿಗೂ ಕೂಡ ತುಂಬಾ ಇಷ್ಟ ಆಗಿ ನಿಮ್ಮ ಕಷ್ಟನ ಕಳೀತಾಳೆ. ಇನ್ನು ಏನಂದ್ರೆ ಗಾಯ್ಸ್, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಕ್ಷತೆಗೆ ನಾವು ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ನಾವು ಅಕ್ಷತೆನ ಯೂಸ್ ಮಾಡೇ ಮಾಡ್ತೀವಿ. ಸೊ ಅಕ್ಷತೆನ ಅವತ್ತು ಅಂದ್ರೆ ಹೊಸದಾಗಿ ಅದನ್ನ ಫುಲ್ಲು ಅಕ್ಷತೆನ ಮಾಡ್ಕೊಳ್ಳಿ, ಮನೆಯಲ್ಲೇ ಮಾಡ್ಕೊಂಡು ದೇವಿಗೆಲ್ಲ ಪೂಜೆ ಆದ್ ಆದ್ಮೇಲೆ ಅದನ್ನ ತೆಗೆದ್ಬಿಟ್ಟು ನಿಮ್ಮ ತಲೆ ಮೇಲೆ ಸ್ವಲ್ಪ ಹಾಕೊಳ್ಳಿ. ತಲೆ ಮೇಲೆ ಹಾಕೊಂಡು ದೇವಿಗೆ ಭಕ್ತಿಯಿಂದ ಕೈ ಮುಗಿರಿ, ನಿಜವಾಗ್ಲೂ ಒಳ್ಳೇದಾಗೇ ಆಗತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗೈಸ್, ದೇವಿಗೆ ದುರ್ಗಾದೇವಿಗೆ ನಿಂಬೆಹಣ್ಣು ಅಂದ್ರೆ ತುಂಬಾನೇ ಇಷ್ಟ, ಆಯ್ತಾ? ಈಗ ಎಷ್ಟೊಂದ್ ಜನ ದೇವಿಗೆ ಏನ್ ಮಾಡ್ತಾರೆ ಹೇಳಿ, ನಿಂಬೆಹಣ್ಣು ದೀಪ ಹಚ್ಚೋದು ಆ ಥರ ಎಲ್ಲ ಮಾಡ್ತಾರೆ ಅಲ್ವಾ? ಯಾಕಂದ್ರೆ ದೇವಿಗೆ ನಿಂಬೆಹಣ್ಣು ಅಂದ್ರೆ ತುಂಬಾ ಇಷ್ಟ. ನಿಂಬೆ ಹಣ್ಣನ್ನ ನೀವು ಹೊಸದಾಗಿ ಕೊಂಡ್ಕೊಂಡ್ ಬನ್ನಿ, ಓಕೆನಾ? ಇವತ್ತೇ ತಗೊಂಡ್ ಬನ್ನಿ ನಿಂಬೆ ಹಣ್ಣನ್ನ. ನಿಂಬೆ ಹಣ್ಣಿಗೇನೋ ಜಾಸ್ತಿ ಏನ್ ಖರ್ಚಾಗಲ್ಲ ಅಲ್ವಾ? ಸೊ ಒಂದು ಐದು ನಿಂಬೆಹಣ್ಣನ್ನ ತಗೊಂಡ್ ಬನ್ನಿ. ನಿಂಬೆಹಣ್ಣನ್ನ ತಂದ್ಬಿಟ್ಟು ದೇವ್ರ ಮುಂದೆ ಇಟ್ಟುಬಿಟ್ಟು ಪ್ರಾರ್ಥನೆನ ಮಾಡ್ಕೊಳ್ಳಿ. ದೇವಿ ಮುಂದೆ ಇಟ್ಬಿಟ್ಟು ನಿಮ್ಗೆ ಏನ್ ಬೇಕೋ ಅವರನ್ನ ಕೇಳ್ಕೊಂಡು ಆ ನಿಂಬೆಹಣ್ಣನ್ನ ನೀವು ತಗೊಂಡು ನಿಮ್ಮ ಬಾಕಿ ಬಾಗಿಲಿಗೆ ಕಟ್ಟಬೇಕಾಗತ್ತೆ, ಓಕೆನಾ? ಆ ನಿಂಬೆಹಣ್ಣನ್ನ ಕಟ್ಟಿ ನಿಜವಾಗ್ಲೂ ದೇವರು ಸಂತೃಪ್ತಿ ಆಗೇ ಆಗ್ತಾಳೆ ಗಾಯ್ಸ್, ಓಕೆನಾ? ನಾವು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಾವು ತುಂಬಾ ಭಕ್ತಿಯಿಂದ ಮಾಡ್ಬೇಕು, ಸರಿನಾ? ಓ ಇದನ್ನ ಇಟ್ಬಿಟ್ಟ ತಕ್ಷಣ ದೇವಿ ನಮ್ಗೆ ನಾವೇನ್ ಶ್ರೀಮಂತರಾಗ್ಬಿಡ್ತೀವ, ದೇವಿ ನಮ್ಗೆ ದುಡ್ಡೆಲ್ಲ ಕೊಟ್ಬಿಡ್ತಾಳ ಅಂತ ಕೆಲವರು ಆ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ. ಒಂದು ನಂಬಿಕೆಯಿಂದ ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ದೇವಿನ ಪೂಜೆ ಮಾಡಿ, ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗೆ ಆಗತ್ತೆ, ಆಯ್ತಾ? ನನ್ಗೇನ್ ಗೊತ್ತು ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗ್ ಗೊತ್ತು, ದೇವ್ರು ನನ್ನ ಕಡೆಯಿಂದನೇ ನಿಮ್ಗೆ ಹೇಳಿಸ್ತಾ ಇರ್ಬೋದು, ಈ ತರ ಪೂಜೆನ ಮಾಡಕ್ ಹೇಳು, ನಾನು ಒಳ್ಳೇದ್ ಮಾಡ್ತೀನಿ, ಅವ್ರ ಮನೇಲಿ ತುಂಬಾ ಕಷ್ಟ ಇದೆ ಅಂತ ನನ್ನ ಹತ್ರನೇ ನಿಮ್ಗೆ ಹೇಳಿಸ್ತಾ ಇರ್ಬೋದು ನನ್ನ ಕೈಯಿಂದ ಅಲ್ವಾ? ಸೊ ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ಮಾಡಿ ನಿಂಬೆಹಣ್ಣಿಗೆ ಪೂಜೆ ಮಾಡ್ಬಿಟ್ಟು ಅದನ್ನ ಬಾಗ್ಲಿಗೆ ಕಟ್ಟಿ. ಹಾಗೇನೆ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ ನಿಂಬೆಹಣ್ಣನ್ನ ನಾವು ಕಟ್ ಮಾಡ್ಬಿಟ್ಟು ಬಾಗ್ಲಲ್ಲಿ ಇಡ್ತೀವಿ ಅಲ್ವಾ? ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ನಿಂಬೆಹಣ್ಣನ್ನ ತೆಗೆದ್ಬಿಟ್ಟು ನೀವು ಬಾಗ್ಲಲ್ಲಿ ಕಟ್ಟಿ, ಒಳ್ಳೇದಾಗತ್ತೆ, ಸರಿನಾ? ಹಾಗೇನೆ ಗಾಯ್ಸ್, ಇನ್ನೊಂದೇನಪ್ಪಾ ಅಂತಂದ್ರೆ ಈ ತರ ನಿಂಬೆಹಣ್ಣನ್ನ ನೀವು ಪೂಜೆ ಮಾಡ್ಬಿಟ್ಟು ಮನೆ ಬಾಗ್ಲಿಗೆ ಕಟ್ಟೋದ್ರಿಂದ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ಒಂದು ನೆಗೆಟಿವ್ ಎನರ್ಜಿ ಆಗಿರಬಹುದು, ಹಾಗೇನೆ ಕೆಟ್ಟ ಅಂತಂದ್ರೆ ಜನಗಳೆಲ್ಲ ಕಣ್ಣಾಕ್ತಾರಲ್ವಾ, ಆ ಕಣ್ಣು ನರದೃಷ್ಟಿ ಆಗಿರಬಹುದು, ಈ ತರ ಏನೇ ಒಂದು ದೃಷ್ಟಿ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ನಿಂಬೆಹಣ್ಣನ್ನ ಮಿಸ್ ಮಾಡಕ್ ಹೋಗ್ಬೇಡಿ. ತಂದ್ಬಿಟ್ಟು ನಿಮ್ಮ ಪೂಜೆ ಮಾಡ್ಬಿಟ್ಟು ಮನೆ ಬಾಗಿಲಿಗೆ ಅದನ್ನ ಕಟ್ಟಿ, ಸರಿನಾ? ಇನ್ನು ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ ಗಾಯ್ಸ್, ದುರ್ಗಾದೇವಿಗೆ ತುಳಸಿ ಅಂದ್ರೆ ತುಂಬಾನೇ ಇಷ್ಟ, ಸರಿನಾ? ಆ ತುಳಸಿನ ನೀವು ಯಾವುದೇ ಕಾರಣಕ್ಕೂ ಏನಾದ್ರೂ ಒಣಗೋಗಿದ್ರೆ, ನಾನು ಪ್ರತಿ ಸಲ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಯಾವುದೇ ಒಂದು ನಿಮ್ಮ ಮನೇಲಿ ತುಳಸಿ ಒಣಗೋಗಿದೆ ಅಂತಂದ್ರೆ ದಯವಿಟ್ಟು ಅದನ್ನ ತೆಗೆದುಬಿಟ್ಟು ಮಣ್ಣು ಸಮೇತ ತೆಗೆದ್ಬಿಡಿ, ಮಣ್ಣು ಕೂಡ ಇಡಕ್ ಹೋಗ್ಬೇಡಿ. ತೆಗೆದ್ಬಿಟ್ಟು ಹೊಸ ತುಳಸಿನ ನೆಟ್ಟುಬಿಟ್ಟು ಪೂಜೆ ಮಾಡಿ ಅದಕ್ಕೆ, ಆಯ್ತಾ? ಒಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಗೆ ಬರಬಾರ್ದು ಒಳಗಡೆಗೆ ಅಂತಂದ್ರೆ ಅಲ್ಲಿ ತುಳಸಿ ರಕ್ಷಣೆ ನಮ್ಗೆ ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ತುಳಸಿನ ನೆಟ್ಬಿಟ್ಟು ನೀವು ಪೂಜೆನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಈ ಟೈಮಲ್ಲಿ ತುಳಸಿನೂ ಕೂಡ ಮನೆಗೆ ತಂದ್ರೆ ತುಂಬಾನೇ ಒಳ್ಳೇದು. ಆಮೇಲೆ ನೆಕ್ಸ್ಟ್ ಇನ್ನೇನಪ್ಪಾ, ದೇವಿಗೆ ತುಂಬಾನೇ ಪ್ರಿಯವಾದದ್ದು ಅಂದ್ರೆ ಕಮಲದ ಹೂ ಅಲ್ವಾ? ಕಮಲದ ಹೂ ಅಂದ್ರೆ ದೇವಿಗೆ ತುಂಬಾನೇ ಇಷ್ಟ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ನಾವು ಕಮಲದ ಹೂವೆಲ್ಲ ತಂದ್ಬಿಟ್ಟು ಮುಡಿಸ್ತೀವಲ್ವಾ ದೇವ್ರಿಗೆ, ತುಂಬಾನೇ ಇಷ್ಟಪಡ್ತಾಳೆ. ಸೊ ಹಾಗಾಗಿ ನೀವು ಕಮಲದ ಹೂನು ತಂದ್ಬಿಟ್ಟು ನೀವು ಆರಾಮಾಗಿ ದೇವಿಗೆ ಮುಡಿಸ್ಬೋದು. ಮುಡಿಸ್ಬಿಟ್ಟು ನೀವು ಆ ಪೂಜೆನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದಾಗತ್ತೆ. ಗೈಸ್, ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಟೈಮಲ್ಲಿ, ಈ ಒಂಬತ್ತು ದಿನಗಳಲ್ಲಿ, ಈ ನವರಾತ್ರಿ ಟೈಮಲ್ಲಿ durgadevi ನಮ್ಮ ಭೂಮಿಗೆ ಬಂದು ಇಲ್ಲೇ ಸಂಚಾರ ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾರೆ ಅಲ್ವಾ? ಈ ಟೈಮಲ್ಲಿ ನೀವು ಈ ಒಂಬತ್ತು ದಿನದಲ್ಲಿ ಯಾವುದೇ ಕಾರಣಕ್ಕೂ ನೀವು ಕಪ್ಪು ಬಟ್ಟೆನ ಹಾಕ್ಬಿಟ್ಟು ದೇವಿಗೆ ಪೂಜೆ ಮಾಡೋ ಹಾಗಿಲ್ಲ, ಆಯ್ತಾ? ನೀವು ಒಂದು ಕೆಂಪು ಬಟ್ಟೆ ಇಲ್ಲ ಅಂತಂದ್ರೆ ಒಂದು ಹಳದಿ ಬಟ್ಟೆ, ಇವೆರಡು ಬಟ್ಟೆನಲ್ಲಿ ಯಾವ್ದಾದ್ರೂ ಒಂದು ಬಟ್ಟೆನ ಹಾಕೊಂಡು ದೇವಿಗೆ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ದೇವಿ ಕೂಡ ಸಂತೃಪ್ತಿ ಆಗ್ತಾಳೆ. ಹಾಗೇನೆ ನಿಮ್ಮ ಮನೆಯಲ್ಲಿರುವಂತ ಕಷ್ಟ ಎಲ್ಲ ಕೂಡ ಪಾರಾಗತ್ತೆ. ಅದು ಮೇನ್ ಆಗಿ ಹಣದ ಸಮಸ್ಯೆ ಅನ್ನೋದು ಕೂಡ ಪಾರಾಗತ್ತೆ, ಸರಿನಾ? ಸೊ ಗೈಸ್, ನೋಡಿದ್ರಲ್ಲ, ಇಷ್ಟು ವಸ್ತುಗಳನ್ನ ಹೇಳ್ದೆ ನಿಮ್ಗೆ. ಈ ವಸ್ತುಗಳನ್ನ ತಂದ್ಬಿಟ್ಟು ನೀವು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನಿಲ್ಲ, ಎಲ್ಲ ಚಿಕ್ಕ ಪುಟ್ಟದೆ ಅಲ್ವಾ? ಸೊ ಹಾಗಾಗಿ ಈ ವಸ್ತುಗಳನ್ನ ತಂದ್ಬಿಟ್ಟು ನೀವು ಮನೆಯಲ್ಲಿ ಪೂಜೆ ಮಾಡಿ, ನಿಜವಾಗ್ಲೂ ಕೂಡ ಎಲ್ಲಾರ್ಗೂ ಒಳ್ಳೇದಾಗೇ ಆಗುತ್ತೆ. ದೇವಿ ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡೇ ಮಾಡ್ತಾಳೆ. ಒಂದು ಹಣ ಆಗಿರ್ಬೋದು, ಹಣ ಸಮೃದ್ಧಿ ಆಗಿರಬಹುದು, ಒಂದು ಹಣದ ಸಮಸ್ಯೆ ಆಗಿರಬಹುದು, ಎಲ್ಲ ಕೂಡ ಒಂದು ಆರೋಗ್ಯ ಸಮಸ್ಯೆ ಆಗಿರಬಹುದು, ಬೇರೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ದೇವಿ ಒಂದು ಶ್ರದ್ಧಾ ಭಕ್ತಿಯಿಂದ ನೀವು ಪೂಜೆನ ಮಾಡ್ಕೊಂಡೋದ್ರೆ ದೇವಿ ಒಳ್ಳೇದ್ ಮಾಡೇ ಮಾಡ್ತಾಳೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ನಿಮಗೆ ಗೊತ್ತಲ್ಲ, ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇಲ್ಲ ಲೈಕ್ ಕೊಡೋದ್ರಿಂದ ನೀವು ಏನೂ ಕಳ್ಕೊಳ್ಳಲ್ಲ, ನಾವು ಏನೂ ಕಳ್ಕೊಳ್ಳಲ್ಲ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಗೈಸ್, ಎಲ್ಲರಿಗೂ ದೇವಿ ಒಳ್ಳೇದು ಮಾಡಲಿ. ಈ ಟೈಮಲ್ಲಿ ಆದಷ್ಟು ಶ್ರದ್ಧಾ ಭಕ್ತಿಯಿಂದ ದೇವಿನ ಪೂಜೆ ಮಾಡಿ, ಹಾಗೆ ನಿಜವಾಗ್ಲೂ ದೇವಿ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಇನ್ಫಾರ್ಮೇಶನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
Baba Daddy.